ಹಾಯ್ ಎಲ್ರಿಗೂ ನಮಸ್ಕಾರ, welcome to Chandu Aduge. ಇವತ್ತು ಬಂದು ಮೊಸಪ್ಪು ಸಾರನ್ನ ಹೇಗೆ ಮಾಡೋದು ಅಂದ್ಬಿಟ್ಟು ಈ ಥರ ಗ್ರೀನಾಗಿ ಕಲ್ಲರಾಗಿ ಮತ್ತು ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂದ್ಬಿಟ್ಟು ಎಲ್ರಿಗೂ ಕೂಡ ನಾನು ತೋರಿಸ್ಕೊಡ್ತೀನಿ. ನಾನು ಫಸ್ಟಿಗೆ ಬಂದ್ಬಿಟ್ಟು ಕುಕ್ಕರಲ್ಲೇ ಮಾಡ್ತಿರೋದು. ಅಂದರೆ ಎಲ್ರಿಗೂ ಈಗ ಟೈಮ್ ಇರಲ್ಲಲ್ವ, ಅದಕ್ಕೆ ಟೈಮ್ ಸೇವರ್ ಆಗಲಿ ಅಂತ ಕುಕ್ಕರಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ನಾನು ತಗರಿ ಬೇಳೆನ ಒಂದು ಬೌಲ್ ತೊಗೊಂಡಿದ್ದೀನಿ, ತೊಳೆದು ಎಲ್ಲ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಟೊಮೊಟೊ, ಹುಳಿ ಟೊಮೊಟೊನ ಬಂದು 3ರಿಂದ 4 ಮೀಡಿಯಮ್ ಸೈಜ್ದು ಕಟ್ ಮಾಡಿ ಸ್ಲೈಸಾಗಿ ಇಟ್ಕೊಂಡಿದ್ದೆ, ಅದು ಕೂಡ ಹಾಕಿ ಸೇರಿಸ್ಕೊಂಡಿದ್ದೀನಿ. 2 ದಪ್ಪದ ಈರುಳ್ಳಿ ಸ್ಲೈಸಾಗಿ ದಪ್ಪ ದಪ್ಪಗೆ ಹೆಚ್ಕೊಂಡಿದ್ದೆ, ಅದು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಹಸಿರು ಮೆಣಸಿನ್ಕಾಯಿನ ಖಾರಕ್ಕೆ ಬಂದು ನಾನು ಹಸಿರು ಮೆಣಸಿನ್ಕಾಯಿನೇ ಹಾಕ್ಕೊಂಡಿರೋದು. ಒಂದು 4ರಿಂದ 5 ಈ ಥರ ಉದ್ದಕ್ಕೆ ಜಿಗ್ಲಿ ಇಟ್ಕೊಂಡಿದ್ನಲ್ಲ, ಅದು ಕೂಡ ಸೇರಿಸ್ಕೊಂಡಿದ್ದೀನಿ. ನೋಡಿ, ಎಲ್ಲದೂ ಕೂಡ ನಾನು ಒಟ್ಟಿಗೆ ಸೇರಿಸ್ಕೊತ ಇದ್ದೀನಿ. ಮತ್ತು ಸೊಪ್ಪು ಬಂದುಬಿಟ್ಟು ನಾನು ಒಂದು ಮಿನಿಮಮ್ ನೀವು 4ರಿಂದ 5 ಥರ ಸೊಪ್ಪು ತೊಗೋಬೇಕು ಮೊಸೊಪ್ಪಿಗೆ, ಅವಾಗೆ ಟೇಸ್ಟ್ ಬರುತ್ತೆ. ಯಾವುದಾದ್ರೂ ತೊಗೊಳ್ಳಿ, ಮಿನಿಮಮ್ 4ರಿಂದ 5 ಸೊಪ್ಪನ್ನ ನಾನು ತೊಳೆದು ನೀಟಾಗಿ ಕಟ್ ಮಾಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ತೊಳ್ಕೊಳ್ಳಿ, ಆಮೇಲೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ್ಮೇಲೆ ತೊಳೆಯೋಕೆ ಹೋಗಬೇಡಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಹೇಳಿದ ಕೇಳ್ಕೊಂಡಾರು 5 ಥರ ಸೊಪ್ಪು ತೊಗೊಳ್ಳಿ. ನೀವು ಸೊಪ್ಪು ಜಾಸ್ತಿ ಹಾಕಿ ಮೊಸೊಪ್ಪಿಗೆ, ಸ್ವಲ್ಪ ಮೊಸೊಪ್ಪು ಹಾಕಿ ನೀವು ಕ್ವಾಂಟಿಟಿ ಕಾಳು ಅದೆಲ್ಲ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಮೊಸೊಪ್ಪು ಚೆನ್ನಾಗಿ ಬರಲ್ಲ. ಮತ್ತು ಸೊಪ್ಪು ತಿನ್ನಲ್ವಲ್ಲ ಅಂಥವ್ರ ಮನೆಯಲ್ಲಿ ಈ ಥರ ಮೊಸೊಪ್ಪನ್ನ ಮಾಡಿಕೊಟ್ರೆ, ಎಂಥ ಸೊಪ್ಪನ್ನಾದರೂ ಮಾಡಿಕೊಟ್ರೆ ಅವ್ರಿಗೆ ಗೊತ್ತಾಗಲ್ಲ, ಅವರು ಚೆನ್ನಾಗಿದೆ ಅಂದ್ಬಿಟ್ಟು ತಿನ್ಕೊಂಡು ಬಿಡ್ತಾರೆ. ಮತ್ತು ಕಲ್ಲುಪ್ಪನ್ನ ನಾನು ಮಿನಿಮಮ್ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದೆಲ್ಲದನ್ನು ಸೊಪ್ಪನ್ನು ಕೂಡ ಎಲ್ಲ ನೀಟಾಗಿ ಹಾಕ್ಕೊಂಡು ನೀರು ಬಂದು ನಾನು ಈ ಗ್ಲಾಸಲ್ಲೇ ನೀವು ಮಿನಿಮಮ್ ಸಾಂಬಾರು ಎಷ್ಟು ಮಾಡ್ತಿರ್ತೀರ ನೋಡ್ಕೊಳ್ಳಿ. ಅದನ್ನು ನೋಡಿಕೊಂಡು ನಾನು ಮಿನಿಮಮ್ ಇಲ್ಲಿ 2 ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಾನು ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀರು ಜಾಸ್ತಿ ಹಾಕಿದ್ರೆ ನಿಮಗೆ ಟೇಸ್ಟ್ ಬರಲ್ಲ. ಮಿನಿಮಮ್ ಒಂದು 2 ಗ್ಲಾಸ್ ಹಾಕ್ಕೊಳ್ಳಿ. ಅದು ಸ್ವಲ್ಪ ಬೇಯಬೇಕು. ಬೇಯಿದ್ರೆ ಆಮೇಲೆ ನಾವು ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ಸ್ವಲ್ಪ ಕುದಿ ಬರೋವರೆಗೂ ಲಿಡ್ನ ನೀವು ಕ್ಲೋಸ್ ಮಾಡ್ಕೊಬಿಡಿ. ಆಗ ಸೊಪ್ಪು ಹಾಕಿರ್ತಾರಲ್ವ, ಕಹಿ ಬಂದುಬಿಡುತ್ತೆ. ನೋಡಿ, ಈ ಥರ ಕುದಿ ಬರಬೇಕು. ಅದು ಸ್ವಲ್ಪ ನೀವು ನೀರು ಕುದ್ಮೇಲೆ ಸ್ವಲ್ಪ ಅದು ಕ್ವಾಂಟಿಟಿ ನೋಡಿ, ಇಷ್ಟೇ ಸೊಪ್ಪಾಗಿರೋದು. ನಾನು ಒಂದು 5 ಕಟ್ಟು ಚಿಕ್ಕ ಚಿಕ್ಕದು ತೊಗೊಂಡಿದ್ದೆ, ಇಷ್ಟ ಆಗಿದೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲದನ್ನು ಕೂಡ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಈ ಕುದಿ ಬರ್ತಿದೆ ಅಲ್ವಾ, ನಾನೀಗ ಲಿಡ್ನ ಕ್ಲೋಸ್ ಮಾಡ್ಕೋಬೇಕು. ನೋಡಿ, ಈ ಥರ ಕುದಿ ಬರಬೇಕಾದ್ರೆ ಲಿಡ್ನ ಕ್ಲೋಸ್ ಮಾಡಿಕೊಂಡು 2 ವಿಷಲ್ ಆದರೆ ಸಾಕು. ನಿಮ್ಗೆ ನೀಟಾಗಿ ಈ ಥರ ಪರ್ಫೆಕ್ಟಾಗಿ ಬೆಂದಿರುತ್ತದು. 2 ವಿಷಲ್ ಮಾಡಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಎಲ್ಲದನ್ನು ನೀಟಾಗಿ ಆಗಿದೆ.
ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಲ್ವಾ. ನೀವು ಓಪನಲ್ಲಿ ಮಾಡ್ತೀನಿ ಅಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬೇಕಾದ್ರೆ ನೀವು ಓಪನಲ್ಲಾದರೂ ಮಾಡ್ಕೋಬೋದು. ಸ್ವಲ್ಪ ಟೈಮ್ ಇಲ್ಲ ಅನ್ನೋರು ನೀವು ಈ ಥರ ಕುಕ್ಕರಲ್ಲೇ ಈಸಿಯಾಗಿ ಮಾಡಿಕೊಂಡ್ರೆ, ಕುಕ್ಕರಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ಟೇಸ್ಟು ಚೆನ್ನಾಗಿ ಬರುತ್ತೆ, ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತಲ್ವ. ಈಗ ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳೋಣ. ನೀರು ಸ್ವಲ್ಪ ಸಪ್ರೇಟ್ ಮಾಡ್ಕೊಳ್ಳಿ, ಹಾಗೇ ಸ್ಮ್ಯಾಶ್ ಮಾಡೋಕ್ಕೋದ್ರೆ ಬರಲ್ಲ. ನಾನು ನಿಮಗೆ ತೋರಿಸಿರೋದು ನೀರು ಸಪ್ರೇಟ್ ಮಾಡಿಕೊಂಡು ನೋಡಿ, ಈಗ ನೀರು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ಮ್ಯಾಶ್ ಮಾಡಿಕೊಂಡು ನೀರನ್ನ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ಕುದಿ ಬರೋವರೆಗೂ ಅದನ್ನು ಸ್ವಲ್ಪ ಕುದಿಸ್ಕೊಳ್ಳಿ. ನೆಕ್ಸ್ಟು ಅದು ಕುದೀತಾ ಇರುತ್ತೆ, ನಾವು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಈ ಕಡೆ 1-2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಸ್ವಲ್ಪ ಅದು ಆಯಿಲ್ ಕಾದಿದೆ ಅನ್ನುವಾಗ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ಳಿ, 1 ಟೇಬಲ್ ಸ್ಪೂನು. ಸ್ವಲ್ಪ ಚಟಪಟ ಅನ್ನಲಿ. ನೆಕ್ಸ್ಟು ನಾವು ಅದಕ್ಕೆ ನೋಡಿ ಚಟಪಟ ಅಂತಿದೆ ಅಲ್ವಾ, ಕರಿಬೇವನ್ನ ಆ್ಯಡ್ ಮಾಡ್ಕೊಳ್ಳೋಣ. ನೀವೆಲ್ಲ ಟೇಸ್ಟ್ಗೂ ಒಗ್ಗರಣೆ ಕೊಟ್ಟರೆ, ಕರಿಬೇವು ಒಗ್ಗರಣೆ ಕೊಟ್ಟರೆ ಸಾಂಬಾರು ಟೇಸ್ಟ್ ಬರುತ್ತೆ. ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಒಂದು 5 ಹಾಕ್ಕೊಂಡಿದ್ದೆ. 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಈ ಥರ ನೀವು ಚಿಲ್ಲಿ ಪೌಡರ್ನ ಆಯಿಲ್ ಒಗ್ಗರಣೆಗೆ ಹಾಕ್ಕೊಂಡು ಮೇಲ್ಗಡೆ ಹಾಕ್ಕೊಳ್ಳಿ. ಒಗ್ಗರಣೆ ಹಾಕ್ಕೊಂಡ್ಮೇಲೆ ಸಾಂಬಾರಿಗೆ ಹಾಕ್ಕೊಳ್ಳಿ. ತುಂಬ ಕಲರ್ಫುಲ್ಲಾಗೂ ಇರುತ್ತೆ ಮತ್ತು ಟೇಸ್ಟು ಕೂಡ ಡಬಲ್ ಆಗುತ್ತೆ. ನೋಡಿ ಈ ಥರ ಹಾಕ್ಕೊಂಡ್ಮೇಲೆ ನೀಟಾಗಿ ಮತ್ತೆ ಒಂದು ಕುದಿ ಬರೆಸ್ಕೊಳ್ಳಿ. ಒಗ್ಗರಣೆ ಹಾಕಿದ್ಮೇಲೆ ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಈ ಥರ ಒಂದು ಕುದಿ ಬರೋವರೆಗೂ ನೋಡಿ ಈ ಥರ ಕುದಿಸ್ಕೋಬೇಕು. ಕುದ್ರೆ ಅದು ನೋಡ್ಕೊಳ್ಳಿ, ನಾನು ಸಾಲ್ಟ್ ಸ್ವಲ್ಪ ಕಡಿಮೆ ಇತ್ತು ನೋಡಿಕೊಂಡು ಮತ್ತೆ ಇನ್ನೊಂದು ಸಲ ಆ್ಯಡ್ ಮಾಡ್ಕೊಂಡಿದ್ದೀನಿ ಸ್ವಲ್ಪ ಉಪ್ಪಿನ ಪುಡಿನ. ನೀವು ಕೂಡ ಸಾಲ್ಟು ಎಲ್ಲರಿಗೂ ಗೊತ್ತಾಗಲ್ಲ, ಒಂದೊಂದು ಟೈಮ್ ಈ ಥರ ಆಗುತ್ತೆ. ಸಾಲ್ಟ್ ಕಡಿಮೆ ಇತ್ತು, ಅದಕ್ಕೆ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ನೋಡಿ ಈಗ ಪರ್ಫೆಕ್ಟಾಗಿ ಮೊಸೊಪ್ಪು ರೆಡಿ ಆಗಿದೆ. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಎಷ್ಟು ಥರ ಸೊಪ್ಪು ಹಾಕ್ತೀರಾ ಅಷ್ಟು ಟೇಸ್ಟ್ ಬರುತ್ತೆ. ಯಾವುದು ಸೊಪ್ಪಾದರೂ ಪರವಾಗಿಲ್ಲ, ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.